Career Academy. In the previous class, we have already discussed that about divisibility rules of number system. In this class, we'll discuss about unit digits. First, we'll see some basic examples how to find the unit digit of a given number. See here, four ninety-six plus three twenty-eight. What we have to do is, no need to add these two numbers. Only we have to add unit digit of a given number. What is the unit digit here? Here unit digit is six. In this unit digit is eight. We have to add only six plus eight. six plus eight is equals to fourteen. Here four is the unit digit. ನೋಡ್ರಿ, ಯಾವ್ದೇ ಎರಡು ಸಂಖ್ಯೆ ಕೊಟ್ಟು ಇವು ಎರಡನ್ನು ಕೂಡಿಸಿದಾಗ ಬರುವಂತಹ ಮೊತ್ತದ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿ ಇರ್ತದ ಅಂತ ಕೇಳಿದ್ರೆ ನಾವೇನ್ ಮಾಡ್ಬೇಕು ಅಂದ್ರ ಇವೆರಡು ಪೂರಾ ಸಂಖ್ಯೆಯನ್ನು ಕೂಡಿಸುವಂತಹ ಅವಶ್ಯಕತೆ ಇರುವುದಿಲ್ಲ. ಏನ್ ಮಾಡ್ಬೇಕು, ಈ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆಯನ್ನ ಮತ್ತ ಈ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನ ಎರಡನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಏನ್ ಮೊತ್ತ ಬರ್ತದಲ್ಲ ಅದರ ಬಿಡಿ ಸ್ಥಾನದಲ್ಲಿ ಯಾವ್ದಿರ್ತದಲ್ಲ ಅದು ಈ ಮೊತ್ತದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಆಗಿರ್ತದ. ಇಲ್ಲಿ ನೋಡ್ರಿ, ಆರು ಪ್ಲಸ್ ಎಂಟು ಕೂಡಿಸಿದ್ರೆ ಎಷ್ಟು ಬರ್ತದಪ್ಪ ಅಂದ್ರೆ ಹದ್ನಾಲ್ಕು ಬರ್ತದ. ಹದಿನಾಲ್ಕು ಅಂದ್ರೆ ಇಲ್ಲಿ ನೋಡ್ರಿ ಬಿಡಿ ಸ್ಥಾನ ಒಳಗೆ ಏನದ, ನಾಲ್ಕದ. ಅದೇ ರೀತಿ ನೋಡ್ರಿ, ಈಗ ಮೈನಸ್ ಇದ್ದಾಗ six ninety three minus two seventy one. ನಾವೇನ್ ಮಾಡ್ಬೇಕಿಲ್ಲಿ, ಸಿಕ್ಸ್ ನೈಂಟಿ ತ್ರೀ ಒಳಗ ಟೂ ಸೆವೆಂಟಿ ಒನ್ ಮೈನಸ್ ಮಾಡುವಂತಹ ಅಗತ್ಯ ಇಲ್ಲ. ನಾವೇನ್ ಮಾಡ್ಬೇಕು, unit digit ಇಲ್ಲಿ ಏನದ, ತ್ರೀ ಅದ. Here is unit digit is one. We have to subtract one from three. ಇಲ್ಲಿ ನೋಡ್ರಿ, ಮೂರ್ ಒಳಗ ಒಂದನ್ನ ಮೈನಸ್ ಮಾಡಿದ್ವಿ ಅಂದ್ರೆ ಎಷ್ಟು ಬರ್ತದ ಆನ್ಸರ್, ಎರಡು ಬರ್ತದ. ಇಲ್ಲಿ ಇವೆರಡನ್ನು ಮೈನಸ್ ಮಾಡಿದಾಗ ಬರುವಂತಹ ಉತ್ತರದಲ್ಲಿರುವ ಬಿಡಿ ಸ್ಥಾನದಲ್ಲಿರುವ ಅಂಕಿ ಯಾವುದು ಅಂದ್ರೆ ಎರಡಾಗಿರ್ತದ. In the same way multiplication also. ಇಲ್ಲಿ ನೋಡ್ರಿ, ಮಲ್ಟಿಪ್ಲಿಕೇಶನ್ ಮಾಡ್ಬೇಕಾದ್ರ ನಾವು ಇಷ್ಟು ದೊಡ್ಡ ಲೆಕ್ಕ ನೋಡಿನೇ ಏನ್ ಮಾಡಿರ್ತೀವಿ, ಬಿಟ್ಟು ಬಂದ್ಬಿಟ್ಟಿರ್ತೀವ್ರಿ. ಬಿಡಿ ಸ್ಥಾನದಲ್ಲಿರುವ ಅಂಕಿ ಯಾವುದು ಅಂತ ಕೇಳಿದಾಗ ಹಂಗ್ ಮಾಡ್ಬಾರ್ದು. ಏನ್ ಮಾಡ್ಬೇಕಪ್ಪ ಅಂತಂದ್ರ ಬರೀ ಬಿಡಿ ಸ್ಥಾನದಲ್ಲಿರುವ ಅಂಕಿಗಳನ್ನ ಮಾತ್ರ ಗುಣಿಸ್ಬೇಕು. ಇಲ್ಲಿ ನೋಡ್ರಿ, ಬಿಡಿ ಸ್ಥಾನದಲ್ಲಿ ಎಂಟದ, ಇಲ್ಲಿ ಬಿಡಿ ಸ್ಥಾನ ಒಳಗ ಒಂಬತ್ತದ, ಇಲ್ಲಿ ಮೂರದ. Eight into nine into three. ಇಲ್ಲಿ ನೋಡ್ರಿ, nine three Jha twenty seven into eight. ಈಗ ನೋಡ್ರಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಏಳದ, ಇಲ್ಲಿ ಎಂಟದ. ಎಂಟು ಇಂಟು ಏಳು, ಎಂಟು ಏಳೆ ಐವತ್ತಾರು. Unit digit is six. Next seven cube divided by seven. Seven cube ಅಂದ್ರೆ ಏನ್ರಿ? ಸೆವೆನ್ ಅನ್ನ ಮೂರ್ ಸಲ ಮಲ್ಟಿಪ್ಲೈ ಮಾಡ್ರಿ ಅಂದಂಗ. ಇಲ್ಲಿ ನೋಡ್ರಿ, seven into seven into seven divided by seven. This seven, this seven get cancelled. Seven sevens are forty-nine. Unit digit is nine. Next, we'll see some basic rules how to find the unit digit of given number. In that, first rule is zero raised to n is equals to zero, one raised to n is equals to one, five raised to n is equals to five and six raised to n is equals to six. ಇಲ್ಲಿ ನೋಡ್ರಿ, zero raised to zero power ಯಾವುದೇ ನಂಬರ್ ಇರ್ಲಿ ಅದರ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿ ಬರ್ತದಪ್ಪ ಅಂದ್ರ ಝೀರೋನೇ ಬರ್ತದ. ಒಂದರ ಘಾತ ಸಂಖ್ಯೆ ಏನೇ ಆಗಿರ್ಲಿ, ಯಾವುದೇ ನಂಬರ್ ಇರ್ಲಿ, ಅದರ ಬಿಡಿ ಸ್ಥಾನದಲ್ಲಿ ಏನ್ ಬರ್ತದಪ್ಪ ಅಂದ್ರ ಒಂದೇ ಬರ್ತದ. ಇಲ್ಲಿ ನೋಡ್ರಿ, ಐದರ ಘಾತ ಸಂಖ್ಯೆ ಏನೇ ಆಗಿರ್ಲಿ ಅದನ್ನ ಮಲ್ಟಿಪ್ಲೈ ಮಾಡಿದಾಗ ನಮಗ ಬಿಡಿ ಸ್ಥಾನದಲ್ಲಿ ಐದೇ ಬರ್ತದ. ಆರರ ಘಾತ ಸಂಖ್ಯೆ ಏನೇ ಆಗಿದ್ರೂನು ಅದರ ಬಿಡಿ ಸ್ಥಾನದಲ್ಲಿ ಏನ್ ಬರ್ತದ? ಆರೇ ಬರ್ತದ. ಈಗ ಎಕ್ಸಾಂಪಲ್ಸ್ ನೋಡೋಣಂತ ಇದಕ್ಕ. Two forty nine zero raise to five twenty plus ಹಾ ಇಲ್ಲಿ ನೋಡ್ರಿ, ಇಷ್ಟು ದೊಡ್ಡ ಸಂಖ್ಯೆ ಕೊಟ್ರ ನಮ್ಗೆ ಏನ್ ಅನಿಸ್ತದ? ಏ ಈ ಲೆಕ್ಕ ಬರಂಗಿಲ್ಲ ಮಗ, ಬಿಟ್ಬಿಟ್ರ ಆಯ್ತು ಇದನ್ನ. ಇಲ್ಲ, ಇಲ್ಲಿ ನೋಡ್ರಿ, ಈ ರೂಲ್ಸ್ ಗೊತ್ತಿದ್ದು ಅಂದ್ರ ಎಷ್ಟು ಈಸಿ ಆಗಿ ನೀವು ಇದರ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನ ಕಂಡು ಹಿಡಿಬಹುದು ಅಂತಂದ್ರ ಇಲ್ಲಿ ನೋಡ್ರಿ, two four nine zero raise to five ninety two plus three two four six raise to nine thirty two. ಇಲ್ಲಿ ನೋಡ್ರಿ, ಜೀರೋ ಪವರ್ ಯಾವುದೇ ನಂಬರ್ ಇರ್ಲಿ ಏನ್ ಬರ್ತದತ್ರಿ ಬಿಡಿ ಸ್ಥಾನದಲ್ಲಿ? ಜೀರೋನೇ ಬರ್ತದಂತ. ಹಂಗಂದ್ರೆ ಇಲ್ಲಿ ಏನ್ ಬರ್ತದ? ಜೀರೋನೇ ಬರ್ತದ. ಪ್ಲಸ್ ಇಲ್ಲಿ ನೋಡ್ರಿ, ಆರರ ಘಾತ ಸಂಖ್ಯೆ ಏನೇ ಆಗಿರ್ಲಿ ಬಿಡಿ ಸ್ಥಾನದೊಳಗೆ ಏನ್ ಬರ್ತದಂತ ಗೊತ್ತೈತ್ ನಮಗ? ಆರೇ ಬರ್ತದ. Six six plus zero is equals to six. Hence the unit digit of resultant number will be six only. ಇವೆರಡನ್ನೂ ಕೂಡಿಸಿದಾಗ ನಮಗೇನ್ ಬರ್ತದ? ಬಿಡಿ ಸ್ಥಾನದಲ್ಲಿ ಆರೇ ಬರ್ತದ. ನೆಕ್ಸ್ಟ್ ಸೆಕೆಂಡ್ ರೂಲ್ ಇಲ್ಲಿ ನೋಡ್ರಿ, ಸೆಕೆಂಡ್ ರೂಲ್ ಏನ್ ಹೇಳ್ತದಪ್ಪ ಅಂದ್ರೆ ನಾವೇನ್ five nine zero one raise to nine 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 plus five double nine five raise to thousand. What will be the unit digit of this resultant number? ಈಗ ನೋಡ್ರಿ, ಇವೆರಡನ್ನು ಕೂಡಿಸಿದಾಗ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿ ಇರ್ತದ ಅಂತ ಹೇಳಿ ಕೇಳಾರ. ಇಲ್ಲಿ ನೋಡ್ರಿ, ನಮಗ್ ಗೊತ್ತದ ಒಂದರ ಘಾತ ಏನೇ ಇರ್ಲಿ ಬಿಡಿ ಸ್ಥಾನದಲ್ಲಿ ಒಂದೇ ಬರ್ತದ, ಇಲ್ಲಿ ಒಂದು ಬರ್ತದ. ಪ್ಲಸ್ ಐದರ ಘಾತ ಸಂಖ್ಯೆ ಏನೇ ಆಗಿರ್ಲಿ ಬಿಡಿ ಸ್ಥಾನದೊಳಗೆ ಏನ್ ಬರ್ತದ್ರಿ? ಐದೇ ಬರ್ತದ. Five, one plus five is six. Six is the unit digit of this resultant number. ಇಲ್ಲಿ ನೋಡ್ರಿ, ಇವೆರಡನ್ನು ಸೇರಿಸಿದಾಗ ನಮಗ ಬಿಡಿ ಸ್ಥಾನದಲ್ಲಿ ಏನ್ ಬರ್ತದ ಅಂತಂದ್ರ ಆರ್ ಬರ್ತದ. ನಾವು ಐದು ಒಂಬತ್ತು ಜೀರೋ ಒಂದನ್ನ ಒಂಬೈನೂರ ತೊಂಬತ್ತೊಂಬತ್ತು ಸಲ ಮಲ್ಟಿಪ್ಲೈ ಮಾಡಿ, ಐದು ಡಬಲ್ ನೈನು ಐದನ್ನ ತೌಸಂಡ್ ಸಲ ಮಲ್ಟಿಪ್ಲೈ ಮಾಡಿ ಕೂಡಿಸ್ಬೇಕಂದ್ರೆ ಎಷ್ಟು ದಿನ ಬೇಕ್ರಿ? ಹಾ, ಅದ್ರ ಸಲುವಾಗಿ ಈ ರೂಲ್ಸ್ ಏನಾಗ್ಬೇಕಂದ್ರ ನೆನ್ಪಿರ್ಬೇಕು. Next rule second. Rule second ಏನ್ ಹೇಳ್ತದ ನೋಡ್ರಿ, four raise to odd is equals to four, four raise to even is equals to six, nine raise to odd is equals to nine and nine raise to even is equals to one. ಇಲ್ಲಿ ನೋಡ್ರಿ, ಹ್ಮ್ four raise to odd number ಯಾವ್ದು ಬೇಕಾ ತಗೋರಿ. ನಾಲ್ಕರ ಘಾತ ಒಂದು ನಾಲ್ಕು to four raise to one is equals to four, four cube is sixty four, four raise to twenty seven, whatever may be the number here, four, four raise four raise to nine ninety one, this is equals to four. You can take four raised to nine nine two three nine. You can take any big number that is equals to four. ನೋಡ್ರಿ, ನೀವು ನಾಲ್ಕರ ಘಾತ ಸಂಖ್ಯೆ ಬೆಸ ಸಂಖ್ಯೆ ಇರುವಂತಹ ಎಷ್ಟೇ ದೊಡ್ಡ ಸಂಖ್ಯೆ ತಗೊಂಡ್ರು ಅದರ ಬಿಡಿ ಸ್ಥಾನದಲ್ಲಿ ಏನ್ ಬರ್ತದಪ್ಪ ಅಂತಂದ್ರ ನಾಲ್ಕೇ ಬರ್ತದ. ಅದೇ ರೀತಿ ನೀವು ನಾಲ್ಕರ ಘಾತ ಸಂಖ್ಯೆ ಸಮ ಸಂಖ್ಯೆ ತಗೊಂಡ್ರಿಪ್ಪ ಅಂತಂದ್ರ ಅದರ ಬಿಡಿ ಸ್ಥಾನದಲ್ಲಿ ಏನ್ ಬರ್ತದಂದ್ರ ಆರ್ ಬರ್ತದ. ಬೇಕಿದ್ರೆ ನೋಡ್ರಿ, four raise to two means we have to multiply four two times, four four za sixteen. ನೋಡ್ರಿ ಸಿಕ್ಸ್ ಬಂತು. Four raise to four, this is equals to six. Four raise to two ninety eight, this is equals to six. ಇಲ್ಲಿನೂ unit digit ಏನಾಗಿರ್ತದ? Six ಆಗಿರ್ತದ. Four raise to any even number ತಗೋರಿ, unit digit ಏನಾಗಿರ್ತದ ರೀ? ಸಿಕ್ಸ್ ಆಗಿರ್ತದ. ಸೇಮ್ ಕೇಸ್ ನೈನಿಗೂ ಅಪ್ಲೈ ಆಗ್ತದ. Will see some examples.
Hmm. two nine three four raised to nine ninety-one into two three nine raised to twenty-nine. ಇಲ್ಲಿ ನೋಡ್ರಿ, four raised to odd number ಅದ. Four raised to odd is ಏನ್ ಬರ್ತದ್ರಿ? ಫೋರೇ ಬರ್ತದ. ಅಂದ್ರೆ ಇದ್ರ ಬಿಡಿ ಸ್ಥಾನದಲ್ಲಿ ಏನ್ ಬರ್ತದ? ಫೋರ್ ಬರ್ತದ. Multiplication nine raised to twenty nine ಅದ. Nine raised to twenty nine odd number ಅದ. ಆಡ್ ಇದ್ದಾಗ ಏನ್ ಬರ್ತದ? ಬಿಡಿ ಸ್ಥಾನದಲ್ಲಿ ನೈನೇ ಬರ್ತದ. Nine four nine Jha thirty six. Here the unit digit is six. Six is the unit digit of this resultant number. Comment what is the unit digit of this number. ಈ ಅಂಕಿಯ ಈ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿಗಳು ಬರ್ತಾವು ಅಂತ ಹೇಳಿ ನೀವೇನ್ ಮಾಡ್ರಿ ಅಂದ್ರ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡ್ರಿ. ಹ್ಮ್ ನಿಮ್ಗೆ ಏನಾರ ಈ ರೂಲ್ಸ್ನ ಬರ್ಕೊಳಕ್ ಆಗಿಲ್ಲಪ್ಪ ಅಂದ್ರ you can take screenshot of this. Will move to next rule. ಹಾ ನೋಡ್ರಿ, ನಾವ್ ಇಷ್ಟೊತ್ತನ ಏನ್ ಮಾಡಿದ್ವಿ ಅಂದ್ರ ಝೀರೋ, ಒಂದು, ಐದು, ಆರು, ನಾಲ್ಕು ಮತ್ತ ಒಂಬತ್ತರ ರೂಲ್ಸ್ನ ನೋಡಿದ್ವಿ. ಈಗ ಏನ್ ಮಾಡೋಣಪ್ಪ ಅಂದ್ರ ಬಿಡಿ ಸ್ಥಾನದಲ್ಲಿ ಎರಡು, ಮೂರು, ಏಳು ಮತ್ತ ಎಂಟಿದ್ದಾಗ ಯಾವ ತರ ಅದ್ರ ಯೂನಿಟ್ ಡಿಜಿಟ್ ನ ಫೈಂಡ್ ಮಾಡೋದು ಅಂತ ಹೇಳಿ ನೋಡೋಣ. ಇಲ್ಲಿ ನೋಡ್ರಿ, unit digit ಟೂ ಇದ್ದಾಗ ಹ್ಮ್ ಹಾ, one twenty two raise to ninety plus one one twenty two raise to ninety one into one thirty three raise to sixty three. ಇಲ್ಲಿ ನೋಡ್ರಿ, ಈಗ ಈ ಸಂಖ್ಯೆಯ unit digit ಯಾವುದು ಅಂತ ಹೇಳಿ ಫೈಂಡ್ ಮಾಡಬೇಕು. ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಪವರ್ ಇರ್ತದಲ್ಲ, ಇದನ್ನ ನಾಲ್ಕರಿಂದ ಭಾಗಿಸ್ಬೇಕ್ರಿ. ನೋಡ್ರಿ, ನೈಂಟಿ ಒನ್ ಅನ್ನ ಫೋರ್ ಇಂದ ಭಾಗಿಸ್ರಿ, ಏನಾಗ್ತದ? Four two za eight, carry one, four two za eight, remainder ಎಷ್ಟು ಉಳಿತ್ರಿ? Remainder three. Unit digit ಅಷ್ಟೇ ನೋಡ್ಬೇಕು. Unit digit two ಅದ, ರಿಮೈಂಡರ್ ಏನ್ ಉಳ್ದದ್ರಿ? ತ್ರೀ ಉಳ್ದದ, ಅಂದ್ರೆ ಟೂ ಕ್ಯೂಬ್ ಹಚ್ಕೋಬೇಕು ಇಂಟು. ಇಲ್ಲಿ ನೋಡ್ರಿ, ಇದನ್ನು ಸೇಮ್ unit digit three ಇದ್ದಾಗ, ಟೂ ಇದ್ದಾಗ ಮತ್ತ ಸೆವೆನ್ ಏಟ್ ಇದ್ದಾಗ ಇದೇ ರೂಲ್ ಅಪ್ಲೈ ಮಾಡ್ಬೇಕು. ಇಲ್ಲಿನೂ ಸೇಮ್ ಇದನ್ನ ಫೋರ್ ಇಂದ ಭಾಗಿಸ್ಬೇಕು. Four one za four, remainder here carry two, two four five za twenty, remainder is three, three raise to three. ಇಲ್ಲಿ ನೋಡ್ರಿ, two cube is eight into three cube is twenty seven. Here unit digit is seven, here unit digit is eight. We have to multiply eight and seven. seven eight are fifty-six. Here six is the unit digit of this number. ಇಲ್ಲಿ ನೋಡ್ರಿ, now we have to find what is the unit digit of this number. See here seven, here is unit digit eight. What we have to do is we have to divide the power, last two digit of power by four. Here fifteen fours are sixty, remainder one means seven raised to one plus here eight, four six the twenty-four, remainder is one, eight raised to one, seven raised to one is seven plus eight raised to one is eight, seven plus eight will be fifteen. Here unit digit is five. ಇಲ್ಲಿ ನೋಡ್ರಿ, ನಾವು unit digit ನ ಕಂಡು ಹಿಡಿಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು? ಕೊನೆಯ ಅದು ನಂಬರ್ ಎಷ್ಟು ಬೇಕಾದಷ್ಟು ದೊಡ್ಡದಿರ್ಲಿ ಪವರ್, ಲಾಸ್ಟ್ ಎರಡು digit ಏನಿರ್ತಾವಲ್ಲ ಅದನ್ನ ನಾಲ್ಕರಿಂದ ಭಾಗಿಸ್ಬೇಕು. ನಾಲ್ಕರಿಂದ ಭಾಗಿಸಿದಾಗ ರಿಮೈಂಡರ್ ಶೇಷ ಏನ್ ಉಳಿತದಲ್ಲ ಅದನ್ನ ಇಲ್ಲಿ unit digit ಇರ್ತದಲ್ಲ ಅದ್ರ ಪವರ್ ಬರ್ಕೋಬೇಕು. ಬರ್ಕೊಂಡಾದ್ಮೇಲೆ ಈಗ ಸೆವೆನ್ ರೆಸ್ಟ್ ಒನ್ ಅದ, ಸೆವೆನ್ ರೆಸ್ಟ್ ಒನ್ ಅಂದ್ರೆ ಸೆವೆನೇ ಆಗ್ತದ. ಅಕಸ್ಮಾತ್ ಸೆವೆನ್ ರೆಸ್ಟ್ ಟೂ ಇತ್ತಂದ್ರ ಅವಾಗ ಏನ್ ಬರ್ಕೋತಿದ್ವಿ? ಫೋರ್ಟಿ ನೈನ್ ಅಂತ ಹೇಳಿ ಬರ್ಕೋತಿದ್ವಿ. ಇಲ್ಲಿ ನೋಡ್ರಿ, ಏಟ್ ರೆಸ್ಟ್ ಒನ್ ಅಂದ್ರ ಏಟೇ ಆಗ್ತದ. ಇಲ್ಲಿ ನಡ್ಬಾರ್ಕ್ ಚಿಹ್ನೆ ಪ್ಲಸ್ ಅದ, ಆದ್ರಿಂದ ನಾವೇನ್ ಮಾಡ್ಬೇಕು? ಇವೆರಡನ್ನೂ ಕೂಡಿಸ್ಬೇಕು. ಇವೆರಡನ್ನೂ ಕೂಡಿಸಿದಾಗ ನಮ್ಗೆ ಎಷ್ಟು ಬರ್ತದ? ಫಿಫ್ಟೀನ್ ಬರ್ತದ. ಫಿಫ್ಟೀನ್ ಅಂದ್ರೆ ಲಾಸ್ಟಿಗೆ ಏನದ? Unit digit five ಅದ. Therefore five is the unit digit of this given number. I will give some examples. Comment the unit digit of this numbers. ಹ್ಮ್ ಇದ್ರ unit digit ಏನಾಗಿರ್ತಾವ ಅನ್ನೋದನ್ನ ನೀವೇನ್ ಮಾಡ್ರಿ, ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡ್ರಿ. ಹ್ಮ್ You can take screenshot of this. Next class ಒಳಗೆ ಏನ್ ಮಾಡ್ತೀವಿ ಅಂತಂದ್ರ ಇದೇ ರೀತಿ ಚಾಪ್ಟರ್ ವೈಸ್ ಎಲ್ಲಾ ಕ್ಲಾಸಸ್ನು ಇನ್ ಡೀಟೇಲ್ ಆಗಿ ಹೇಳ್ತೀವಿ, ಎಲ್ಲಾ ಸಬ್ಜೆಕ್ಟದ್ದು. ಅದೇ ರೀತಿಯಾಗಿ ಏನ್ ಮಾಡತ್ತೀವಿಪ್ಪ ಅಂತಂದ್ರ SOORYAA DEFENCE ACADEMY app ಅದ, ನೀವು ಅದನ್ನ ಇನ್ಸ್ಟಾಲ್ ಮಾಡ್ಕೋರಿ. ಅದ್ರೊಳಗ್ ನಾವು ಟೆಸ್ಟ್ ಸೀರೀಸ್ ಅನ್ನು ಬಿಡ್ತೀವಿ. ಅದ್ರ ಸಲುವಾಗಿ ಏನ್ ಮಾಡ್ರಿ, ಯಾರು ಇಂಟ್ರೆಸ್ಟೆಡ್ ಅದಿರಲ್ಲ ಅವ್ರು ನೋಡ್ರಿ SOORYAA DEFENCE ACADEMY app ಅನ್ನ ಇನ್ಸ್ಟಾಲ್ ಮಾಡ್ಕೋರಿ.